ಕನ್ನಡಿಗರನ್ನ ಕಾಪಾಡಿದ ಕಮಲ್ ಹಾಸನ್. ತಮಿಳು ನಿರ್ಮಾಪಕರ ಸಂಘ ಕನ್ನಡ ಚಿತ್ರರಂಗಕ್ಕೆ ಬೆದರಿಕೆ ಹಾಕಿದೆ. ಕಮಲ್ ಅಹಂಕಾರ ಹಾಗೂ ಅವನತಿ.
தமிழிலிருந்து பிறந்ததுதான் உங்கள் பாஷை.
ಎಷ್ಟೆಲ್ಲ ವಿವಾದಗಳ ನಡುವೆಯೂ ಕಮಲ್ ಹಾಸನ್ ಕನ್ನಡಿಗರಿಗೆ ಬಹುದೊಡ್ಡ ಉಪಕಾರ ಮಾಡಿದ್ದಾರೆ. ಆ ಉಪಕಾರ ಯಾವುದು ಅಂತೀರಾ? ಥಗ್‌ಲೈಫ್ ಅನ್ನೋ ಸಿನಿಮಾವನ್ನ ಕರ್ನಾಟಕದಲ್ಲಿ ರಿಲೀಸ್ ಮಾಡದೆ ಕನ್ನಡಿಗರನ್ನ ಕಾಪಾಡಿದ್ದಾರೆ. ಈ ಸಿನಿಮಾನ ರಾಜ್ಯದಲ್ಲಿ ಬಿಡುಗಡೆ ಮಾಡೋದಕ್ಕೆ ಕನ್ನಡಿಗರು ಬಿಡ್ತಾನೂ ಇರಲಿಲ್ಲ, ಅದು ಬೇರೆ ಮಾತು. ಒಂದ್ ವೇಳೆ ಕೋರ್ಟು ಕಾನೂನು ಅಂತ ಬಲವಂತವಾಗಿ ಬಿಡುಗಡೆ ಮಾಡಿದ್ರು ಕಮಲ್ ಹಾಸನ್ ಮತ್ತೊಮ್ಮೆ ಕನ್ನಡಿಗರಿಗೆ ಹಿಂಸೆ ಕೊಟ್ಟ ಹಾಗಾಗ್ತಿತ್ತು. ಸದ್ಯಕ್ಕೆ ಹಾಗಾಗ್ಲಿಲ್ಲ. ಹೌದು, ಥಗ್‌ಲೈಫ್ ಅನ್ನೋ ಪರಮ ದರಿದ್ರ ಚಿತ್ರವನ್ನ ಕನ್ನಡಿಗರಿಗೆ ತೋರಿಸದೆ ಕಮಲ್ ಹಾಸನ್ ನಮಗೆ ಉಪಕಾರವನ್ನೇ ಮಾಡಿದ್ದಾರೆ. ಅವರಿಗೆ ಮೊದಲು ಇದಕ್ಕೊಂದು ಧನ್ಯವಾದವನ್ನ ಹೇಳೋಣ. ಇಂಡಿಯನ್ ಟೂ ಸಿನಿಮಾ ಬಂದಾಗಲೇ ಕಮಲ್ ಹಾಸನ್ಗೆ ಅರಳು ಮರಳು ಶುರುವಾಗಿತ್ತು ಅನ್ನೋದು ಇಡೀ ಇಂಡಿಯಾಗೆ ಗೊತ್ತಾಗಿತ್ತು. ಅದು ಅಷ್ಟೊಂದು ದಟ್ಟ ದರಿದ್ರ ಚಿತ್ರವಾಗಿತ್ತು. ಈಗ ಥಗ್‌ಲೈಫ್ ಅನ್ನೋ ಸಿನಿಮಾ ನೋಡಿದ ಮೇಲಂತೂ ಕಮಲ್ ಹಾಸನ್ಗೆ ಕೇವಲ ಅರಳು ಮರಳಲ್ಲ, ತಲೆ ಕೆಟ್ಟು ಹೋಗಿರೋ ಹಾಗೆ ಕಾಣಿಸ್ತಾ ಇದೆ. ಇಂತಹ ತಲೆಬಾಲ ಇಲ್ಲದ ಸಿನಿಮಾವನ್ನ ಮಣಿರತ್ನಂ ಯಾಕೆ ಮತ್ತು ಹೇಗೆ ನಿರ್ದೇಶನ ಮಾಡಿದ್ರು ಅನ್ನೋ ಪ್ರಶ್ನೆ ಮಾತ್ರ ಹುಟ್ಟದೇ ಇರೋದಿಲ್ಲ. ಮಣಿರತ್ನಂ ಅವರ ಕೆಲವು ಚಿತ್ರಗಳು ಸೋತಿರಬಹುದು, ಆದ್ರೆ ಆ ಸಿನಿಮಾಗಳಲ್ಲಿಯೂ ಮಣಿರತ್ನಂ ಅವರ ಕ್ಲಾಸಿಕ್ ಟಚ್ ಇದ್ದೇ ಇತ್ತು. ಆದ್ರೆ ಥಗ್‌ಲೈಫ್ ಅನ್ನೋ ಸಿನಿಮಾ ಯಾವ ರೀತಿಲೂ ಮಣಿರತ್ನಂ ಸಿನಿಮಾ ಅನ್ನಿಸೋದೇ ಇಲ್ಲ. ಕಮಲ್ ಹಾಸನ್ ಬದುಕು, ರಾಜಕೀಯ, ಸಿದ್ಧಾಂತ ಎಲ್ಲವನ್ನ ಎಷ್ಟು ಗೋಜಲು ಮಾಡ್ಕೊಂಡಿದ್ದಾರೋ ಸಿನಿಮಾ ಬದುಕನ್ನು ಕೂಡ ಅಷ್ಟೇ ಗಬ್ಬೆಬ್ಸ್ಕೊಂಡಿದ್ದಾರೆ ಅನ್ನೋದಕ್ಕೆ ಥಗ್‌ಲೈಫ್ ಸಿನಿಮಾ ಉತ್ತಮ ಉದಾಹರಣೆ. ಭಾರತೀಯ ಚಿತ್ರರಂಗಕ್ಕೆ ಅನೇಕ ಅದ್ಭುತ ಚಿತ್ರಗಳನ್ನ ಕೊಟ್ಟಂತಹ ಕಮಲ್ ಹಾಸನ್ಗೆ ಈಗ ಕಥೆಯ ಜಡ್ಜ್ಮೆಂಟೇ ಹೊರಟು ಹೋಗಿದೆ. ಬಹುಶಃ ಕಮಲ್ ಹಾಸನ್ ಚಿತ್ರ ಜೀವನದ ಕೊನೆಯ ಒಳ್ಳೆ ಚಿತ್ರ ಅಂದ್ರೆ ಅದು ಲೋಕೇಶ್ ಕನಕರಾಜ್ ನಿರ್ದೇಶನದ ವಿಕ್ರಮ್. ಥಗ್‌ಲೈಫ್ ನೋಡಿದ ಮೇಲೆ ಕಮಲ್ ಹಾಸನ್ ಇನ್ಮುಂದೆ ಒಳ್ಳೆ ಸಿನಿಮಾ ಮಾಡ್ತಾರೆ ಅನ್ನೋ ನಂಬಿಕೆ ಯಾರಲ್ಲೂ ಕೂಡ ಉಳ್ಕೊಂಡಿಲ್ಲ. ಇನ್ನು ಅವರೇನಿದ್ರೂ ಹುಚ್ಚು ವಿವಾದಗಳನ್ನ ಮಾಡಿಕೊಂಡು ಅಹಂಕಾರವನ್ನೇ ತಲೆಗೇರಿಸಿಕೊಂಡು ಮೂಲೆ ಸೇರೋದು ಖಚಿತವಾಗಿದೆ. ಮತ್ತೆ ಈ ಥಗ್‌ಲೈಫ್ ಸಿನಿಮಾ ವಿಚಾರಕ್ಕೆ ಬರೋದಾದ್ರೆ ಇದರಲ್ಲಿ ಒಂದು ಸರಿಯಾದ ಕಥೆ ಇಲ್ಲ. ಇರೋ ಕಥೆಯು ನೆಟ್ಟಗೆ ಸಾಗೋದಿಲ್ಲ. ಚಿತ್ರಕಥೆಯಲ್ಲಿ ಯಾವುದೇ ಇಂಟ್ರೆಸ್ಟಿಂಗ್ ಎಲಿಮೆಂಟ್ ಇಲ್ಲ. ಹೆಸರಿಗೆ ಎ ಆರ್ ರೆಹಮಾನ್ ಸಂಗೀತ ಇದ್ರೂ ಈ ಸಿನಿಮಾಗಾಗಿ ಹೊಸ ಸಂಗೀತ ಮಾಡಿದ ಹಾಗೆ ಕಾಣಿಸ್ತಾ ಇಲ್ಲ. ಯಾವ್ಯಾವುದೋ ಸ್ಟಾಕ್ ಮ್ಯೂಸಿಕ್ ಬಳಸಿರೋ ಹಾಗೆ ಕಾಣಿಸ್ತಾ ಇದೆ.
ಶ್ರುತಿ ಹಾಸನ್ ಹಾಡಿದ ಒಂದು ಹಾಡಿನ ಹೊರತು ಯಾವ ಹಾಡುಗಳು ನೆನಪಿಗೆ ಉಳಿಯೋದಿಲ್ಲ. ಇನ್ನು ಸಿನಿಮಾದ ಆಕ್ಷನ್ ಕೂಡ ನೋಡೋದಕ್ಕೆ ಬೋರ್ ಆಗುತ್ತೆ ಅಂದ್ರೆ ಕಮಲ್ ಹಾಸನ್ ಎಷ್ಟು ನಿರೀಕ್ಷಿತ ಆಗಿದ್ದಾರೆ ಊಹಿಸಿ. ಹೆಸರಿಗೆ ಇದು ಗ್ಯಾಂಗ್ಸ್ಟರ್ ಸಿನಿಮಾ ಆದ್ರೂ ಎಲ್ಲಿಯೂ ಸಣ್ಣ ರೋಚಕತೆ ಉಂಟು ಮಾಡೋದಿಲ್ಲ. ಇದೇ ಮಣಿರತ್ನಂ ಹಾಗೂ ಕಮಲ್ ಹಾಸನ್ ಜೋಡಿಯ ಕ್ಲಾಸಿಕ್ ಗ್ಯಾಂಗ್ಸ್ಟರ್ ಸಿನಿಮಾ ನಾಯಕನ್. ಇವತ್ತಿಗೂ ನಾಯಕನ್ ಸಿನಿಮಾ ಮರೆಯೋದು ಸಾಧ್ಯ ಇಲ್ಲ. ಆದ್ರೆ ಈ ಥಗ್‌ಲೈಫ್ ಅನ್ನೋ ಗ್ಯಾಂಗ್ಸ್ಟರ್ ಸಿನಿಮಾ ಒಮ್ಮೊಮ್ಮೆ ಕಾಮಿಡಿ ಸಿನಿಮಾ ಅನ್ನಿಸೋ ಮಟ್ಟಕ್ಕೆ ಅತಿಯಾಗಿದೆ. ತಂದೆ ಮಗನ ಕಥೆಯ ಈ ಸಿನಿಮಾ ಇಂಟರ್ವಲ್ ತನಕ ಪ್ರೇಕ್ಷಕನ ಸಹನೆ ಪರೀಕ್ಷೆ ಮಾಡಿದ್ರೆ ಇಂಟರ್ವಲ್ ನಂತರ ಯಾವಾಗ ಸಿನಿಮಾ ಮುಗಿಯುತ್ತೋ ಅನ್ನಿಸಿ ತಲೆ ಚಿಟ್ಟು ಹಿಡಿಸಿಬಿಡುತ್ತೆ. ಬಿಡುಗಡೆಯಾದ ಮೊದಲ ದಿನವೇ ಹಿಂದಿ ಚಿತ್ರಮಂದಿರಗಳು ಖಾಲಿ ಖಾಲಿ, ಕೆಲವು ಕಡೆ ಶೋಗಳು ರದ್ದಾಗಿವೆ. ಇನ್ನು ಕೆಲವು ಚಿತ್ರಮಂದಿರಗಳಲ್ಲಿ ಬಂದಿರೋ ಹತ್ತು ಜನರಲ್ಲಿ ಆರು ಜನ ಇಂಟರ್ವಲ್ಗೆ ಎದ್ದು ಹೋದವರು ಮತ್ತೆ ಬಂದಿಲ್ಲ ಅನ್ನೋ ವರದಿ ಎಲ್ಲ ಕಡೆಯಿಂದ ಬಂದಿದೆ. ಒಟ್ನಲ್ಲಿ ಎಲ್ಲ ಇದ್ದು ಎಲ್ಲರೂ ಇದ್ದು ಏನೂ ಇಲ್ಲದ ಸಿನಿಮಾ ಥಗ್‌ಲೈಫ್. ಸದ್ಯ ಈ ಚಿತ್ರವನ್ನ ನೋಡೋ ದೌರ್ಭಾಗ್ಯದಿಂದ ಕನ್ನಡಿಗರು ಪಾರಾಗಿರೋದು ಇರೋದ್ರಲ್ಲಿ ಖುಷಿಯ ಸಂಗತಿ. ಇಂತಹ ಚಿತ್ರವನ್ನ ಬೆಂಬಲಿಸಿ ತಮಿಳು ಚಿತ್ರ ನಿರ್ಮಾಪಕರ ಸಂಘ ಕನ್ನಡ ಚಿತ್ರರಂಗಕ್ಕೆ ಪರೋಕ್ಷವಾಗಿ ಬೆದರಿಕೆಯನ್ನ ಒಡ್ಡಿ ಪತ್ರ ಬರೆದಿರೋದು ಮತ್ತೊಂದು ಕಾಮಿಡಿ. ತಮಿಳು ನಿರ್ಮಾಪಕರ ಸಂಘ ಕರ್ನಾಟಕದಲ್ಲಿ ಕಮಲ್ ಹಾಸನ್ ಅವರ ಚಿತ್ರದ ಬಿಡುಗಡೆಗೆ ತೊಂದರೆ ಮಾಡಿದ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ ಅಂತ ಹೇಳಿ ಪತ್ರವೊಂದನ್ನ ಬರೆದಿದೆ. ಕನ್ನಡ ಹಾಗೂ ತಮಿಳು ಚಿತ್ರರಂಗ ಇಲ್ಲಿಯ ತನಕ ಒಂದಕ್ಕೊಂದು ಹೊಂದಾಣಿಕೆ ಮಾಡಿಕೊಂಡು ಬಂದಿದೆ. ಒಂದ್ ವೇಳೆ ಥಗ್‌ಲೈಫ್ ಸಿನಿಮಾ ಬಿಡುಗಡೆಗೆ ತೊಂದರೆ ಮಾಡಿದ್ರೆ ಎರಡೂ ಚಿತ್ರರಂಗಗಳ ಸಂಬಂಧ ಶಾಶ್ವತವಾಗಿ ಹಾಳಾಗುತ್ತೆ ಅಂತ ತಮಿಳು ನಿರ್ಮಾಪಕರ ಸಂಘ ಬೆದರಿಕೆಯ ಧಾಟಿಯಲ್ಲಿ ಮಾತನಾಡಿದೆ. ಬಹುಶಃ ನಿರ್ಮಾಪಕರ ಸಂಘ ಈ ಪತ್ರ ಬರೆಯುವ ಮೊದಲು ಕಮಲ್ ಹಾಸನ್ ಅವರ ಥಗ್‌ಲೈಫ್ ಸಿನಿಮಾ ನೋಡಿದ ಹಾಗಿಲ್ಲ. ನೋಡಿದ್ರೆ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ತಮಿಳುನಾಡಿನಲ್ಲಿಯೂ ಥಗ್‌ಲೈಫ್ ಸಿನಿಮಾ ಬಿಡುಗಡೆ ಮಾಡಬೇಡಿ ಅಂತ ಕಮಲ್ ಹಾಸನ್ಗೂ ಒಂದು ಪತ್ರವನ್ನ ಬರೀತಾ ಇತ್ತೋ ಏನೋ. ಇನ್ನು ಈ ತಮಿಳು ನಿರ್ಮಾಪಕರ ಸಂಘ ಯಾರಿಗೆ ಬೆದರಿಕೆ ಹಾಕೋದಕ್ಕೆ ಹೊರಟಿದೆಯೋ ಗೊತ್ತಿಲ್ಲ. ತಮಿಳು ಚಿತ್ರಗಳಿಗೆ ಕರ್ನಾಟಕ ಬೇಕೇ ಹೊರತು ಕನ್ನಡ ಚಿತ್ರಗಳಿಗೆ ತಮಿಳುನಾಡು ಬೇಕಾಗಿಲ್ಲ ಅನ್ನೋದು ಈ ಮೂದೇವಿಗಳಿಗೆ ಅರ್ಥ ಆಗದೆ ಇರೋದು ಆಶ್ಚರ್ಯ ಸಂಗತಿ. ಪ್ಯಾನ್ ಇಂಡಿಯಾ ಅಂತ ಮಾಡೋ ಕನ್ನಡ ಸಿನಿಮಾಗಳು ಕೂಡ ತಮಿಳುನಾಡಲ್ಲಿ ಹಣ ಮಾಡೋದು ಅಷ್ಟರಲ್ಲಿಯೇ ಇದೆ. ಆದರೆ ನಮ್ಮ ಕೆಲವು ಹೀರೋಗಳು ಹಾಗೂ ನಿರ್ಮಾಪಕರಿಗೆ ಅಲ್ಲಿ ರಿಲೀಸ್ ಮಾಡೋದು ಒಂದು ಪ್ರೆಸ್ಟೀಜ್ ವಿಚಾರವಾಗಿದೆ. ಎಲ್ಲೋ ಕೆಲವರ ಹೊರತಾಗಿ ತಮಿಳು ಪ್ರೇಕ್ಷಕರು ಕನ್ನಡ ಸಿನಿಮಾ ನೋಡಿ ಬೆಂಬಲಿಸೋದು ಅಷ್ಟರಲ್ಲಿಯೇ ಇದೆ. ಅವರು ಕನ್ನಡ ಪ್ರೇಕ್ಷಕರಷ್ಟು ಉದಾರ ಮನಸ್ಸಿನ ಪ್ರೇಕ್ಷಕರಲ್ವೇ ಅಲ್ಲ. ಹಾಗಾಗಿ ಎರಡು ಚಿತ್ರರಂಗಗಳ ಸಂಬಂಧ ಕಡಿದುಕೊಂಡ್ರೆ ನಷ್ಟ ತಮಿಳು ಚಿತ್ರಗಳಿಗೆ ಹೊರತು ಕನ್ನಡ ಚಿತ್ರಗಳಿಗಲ್ಲ.
ಹೆಚ್ಚು ಅಂದ್ರೆ ಪ್ರಕಾಶ್ ರಾಜ್, ಕಿಶೋರ್ ರಂತಹ ಕನ್ನಡ ನಟರಿಗಷ್ಟೇ ಸ್ವಲ್ಪ ತೊಂದರೆ ಆಗಬಹುದು. ಆಗ್ಲಿ ಬಿಡಿ, ಈಗಲೂ ಇವರುಗಳು ಕಮಲ್ ಹಾಸನ್ ಪರವಾಗಿದ್ದಾರೆಯೇ ಹೊರತು ಕನ್ನಡಿಗರ ಪರವಾಗಿಲ್ಲ. ಹಾಗಾಗಿ ಇಂತಹ ಬೆದರಿಕೆ ತಂತ್ರಗಳ ಪತ್ರಗಳಿಗೆ ಕನ್ನಡಿಗರು ಕ್ಯಾರೇ ಅನ್ಬೇಕಾಗಿಲ್ಲ. ವಿಶೇಷ ಅಂದ್ರೆ ಕಮಲ್ ಹಾಸನ್ ಥಗ್‌ಲೈಫ್ ಸಿನಿಮಾವನ್ನ ಕನ್ನಡಿಗರು ಅಧಿಕೃತವಾಗಿ ಬ್ಯಾನ್ ಮಾಡಿದ್ರೆ ಹಿಂದಿಯೂ ಸೇರಿದಂತೆ ಬೇರೆ ಭಾಷೆಗಳ ಪ್ರೇಕ್ಷಕರು ಕ್ಯಾಕರಿಸಿ ಉಗಿದು ಉಪ್ಪಿನಕಾಯಿ ಹಾಕ್ತಿರೋದು ಕಮಲ್ ಅಹಂಕಾರಕ್ಕೆ ಚಡಿಯೇಟು ಬಿದ್ದಂತಾಗಿದೆ ಅನ್ನೋದು ಸುಳ್ಳಲ್ಲ.